R K twenty two news Kannada ವರದಿಯ ಬಿಗ್ ಇಂಪ್ಯಾಕ್ಟ್. ಮೇರ್ಲಾ ಕೋಳಿ ಫಾರ್ಮ್ ಮಾಲೀಕರಿಗೆ ಕಾರ್ಮಿಕ ಇಲಾಖೆ ನೋಟಿಸ್. ನಾವು ಕೇವಲ ಸುದ್ದಿ ಮಾಡಿ ಬಿಡೋರಲ್ಲ, ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕ್ರಮ ಕೈಗೊಳ್ಳುವವರೆಗೂ ನಮ್ಮ ಪ್ರಶ್ನೆ ಮತ್ತು ವರದಿ ನಿರಂತರ. ಮೇರ್ಲಾ ಕೋಳಿ ಫಾರ್ಮ್ ಕೆಲಸಕ್ಕೆ ಬಾಲ ಕಾರ್ಮಿಕರನ್ನ ಬಳಸಿಕೊಳ್ಳುತ್ತಿರುವ ಕುರಿತು ವರದಿ ಮಾಡಿತ್ತು R K twenty two news Kannada ವಾಹಿನಿ. ಆದರೆ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ನೀಡಿದ್ದಾರೆನ್ನಲಾದ ನೋಟಿಸ್ ಮಾಧ್ಯಮಕ್ಕೆ ನೀಡಲು ಮೀನಾಮೇಷ ಎನಿಸ್ತಾ ಇದ್ರು. ವಿಡಿಯೋ ಸಾಕ್ಷಿ ಇಟ್ಟುಕೊಂಡು ಫಾರ್ಮ್ಗೆ ಭೇಟಿ ನೀಡಿದ ಅಧಿಕಾರಿಗಳು ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿದ ಕೋಳಿ ಫಾರ್ಮ್ ಮಾಲೀಕರ ಮೇಲೆ ಏನು ಕ್ರಮ ಜರುಗಿಸಿದ್ದಾರೆ ಎಂಬ ಕುರಿತು ಜನರಿಗೆ ತಿಳಿಸಿ ಬಾಲ ಕಾರ್ಮಿಕರು ಅಪಾಯಕಾರಿ ಉದ್ಯಮಗಳಲ್ಲಿ ಬಳಕೆಯಾಗಬಾರದೆಂಬ ಅರಿವು ಮೂಡಿಸಲು ಮುಂದಾಗಿತ್ತು ನಮ್ಮ ವಾಹಿನಿ. ಆದ್ರೆ ಈ ಬಗ್ಗೆ ನೋಟಿಸ್ ಪ್ರತಿ ಪಡೆಯಲು ಕಚೇರಿಗೆ ಬರಲು ಹೇಳಿ ಫೋನ್ ಕರೆಗಳನ್ನ ಸಹ ಸ್ವೀಕರಿಸದೆ ಗೊಂದಲ ಉಂಟು ಮಾಡುತ್ತಿದ್ರು ಅಧಿಕಾರಿಗಳು. ಜಿಲ್ಲಾ ಮಟ್ಟದ ಕಾರ್ಮಿಕ ಅಧಿಕಾರಿಗಳಿಗೆ ಈ ಕುರಿತು ತಿಳಿಸಿದ್ರೆ ನೀವು ಒಂದು ಲೆಟರ್ ಬರೆದುಕೊಟ್ಟು ಆಮೇಲೆ ನೋಟಿಸ್ ಪಡೀರಿ ಅಂತಾರೆ. ಅಧಿಕಾರಿಗಳೇ ಸಾಕ್ಷಿ ಸಮೇತ ವರದಿ ಮಾಡಿ ಮಾಹಿತಿ ನೀಡುವುದಲ್ಲದೆ ಕಂಪ್ಲೇಂಟ್ ಕೂಡ ಕೊಡಬೇಕಾ ಮಾಧ್ಯಮದವರು? ಹೀಗಾದ್ರೆ ಇಲಾಖೆಗಳಿಗೆ ಅಕ್ರಮಗಳ ಕುರಿತು ರಹಸ್ಯ ಮಾಹಿತಿ ನೀಡಲು ಜನಸಾಮಾನ್ಯರು ಮುಂದೆ ಬರ್ತಾರಾ? ಆದ್ರೆ R K twenty two news Kannada ಯಾವುದಕ್ಕೂ ಜಗ್ಗಲ್ಲ ಬಗ್ಗಲ್ಲ. ಇಲಾಖೆಯ ಮುಂದೆಯೇ ನಿಂತು ಈ ಕುರಿತು ವರದಿ ಮಾಡಲು ಮುಂದಾದಾಗ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಎಚ್ಚೆತ್ತು ಕೊನೆಗೂ ನೋಟಿಸ್ ಪ್ರತಿಯನ್ನ ನಮ್ಮ ವಾಹಿನಿಗೆ ನೀಡಿದ್ದಾರೆ. ಮೇರ್ಲಾ ಕೋಳಿ ಫಾರಂ ಮಾಲೀಕರಿಗೆ ಇಲಾಖೆ ಅಧಿಕಾರಿಗಳು ನೋಟಿಸ್ ನೀಡಿದ್ದು ಏಳು ದಿನಗಳಲ್ಲಿ ಈ ಕುರಿತು ಉತ್ತರಿಸುವಂತೆ ಕೇಳಿದ್ದಾರೆ. ಫಾರ್ಮ್ನಲ್ಲಿ ಬಾಲ ಕಾರ್ಮಿಕರನ್ನ ಬಳಸಿರುವ ದೃಶ್ಯಗಳನ್ನ ಈಗಾಗಲೇ ಇಲಾಖೆಯ ಅಧಿಕಾರಿಗಳಿಗೆ ಒದಗಿಸಿದ್ದು, ಬಾಲ ಕಿಶೋರ್ ಕಾರ್ಮಿಕ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರರ ಅನ್ವಯ ಫಾರ್ಮ್ ಮಾಲೀಕರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಬಾಲ ಕಾರ್ಮಿಕ ಪದ್ಧತಿ ಅಳಿಯುವಲ್ಲಿ ಸಹಕರಿಸಿ. ಸಂವಿಧಾನದ ನಾಲ್ಕನೇ ಅಂಗವಾಗಿ ಸರ್ಕಾರ ಹಾಗೂ ಸಾರ್ವಜನಿಕರ ನಡುವೆ ಕನ್ನಡಿ ಹಾಗೂ ಸೇತುವೆಯಂತೆ ಕೆಲಸ ಮಾಡುತ್ತಿವೆ ಮಾಧ್ಯಮಗಳು. ಸರ್ಕಾರಿ ಅಧಿಕಾರಿಗಳೇ, ನಿಮ್ಮ ಕೆಲಸ ಪಾರದರ್ಶಕವಾಗಿರಲಿ ಎನ್ನುವುದೇ ನಮ್ಮ ಆಶಯ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Shivu Jolad, R K twenty two news Kannada, Bailhongal.
S, ಇವತ್ತು ಬೈಲಹೊಂಗಲ್ ಪಟ್ಟಣದ ಕಾರ್ಮಿಕ ಇಲಾಖೆಯ ಮುಂದುಗಡೆ ನಾವಿದ್ದೀವಿ. ಬಿದರಗಡ್ಡಿ ಗ್ರಾಮದ ಹೊರ ಹೊರವಲಯಕ್ಕೆ ಅಂಟಿಕೊಂಡಂತಹ ಒಂದು ಮೆರ್ಲಾ ಪೌಲ್ಟ್ರಿ ಫಾರ್ಮ್ ಅನ್ನುವಂತಹ ಕೋಳಿ ಮೊಟ್ಟೆ ಹಾಗೂ ಕೋಳಿಯ ಫಾರ್ಮ್ ಒಂದು ಬಾಲ ಕಾರ್ಮಿಕರನ್ನ ಬಳಸಿಕೊಂಡು ಅಲ್ಲಿ ಭರ್ಜರ್ ಬಿಸ್ನೆಸ್ ಅನ್ನ ಮಾಡ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ R K twenty two news Kannada ವಾಹಿನಿಗೆ ಸಾರ್ವಜನಿಕರು ಒಂದು ಖಚಿತ ಮಾಹಿತಿಯನ್ನ ಕೊಡ್ತಾರೆ. ಇದನ್ನ ಆಧರಿಸಿ R K twenty two news Kannada ಅಲ್ಲಿ ಹೋಗಿ ಒಂದು ಸ್ಟಿಂಗ್ ಆಪರೇಷನ್ ಮೂಲಕ ಬಾಲ ಕಾರ್ಮಿಕರನ್ನ ಕೆಲಸಕ್ಕೆ ಬಳಸಿಕೊಳ್ಳುತ್ತಿರುವ ಬಗ್ಗೆ ಒಂದು ವರದಿಯನ್ನ ಪ್ರಸಾರ ಮಾಡ್ತೀವಿ ಇಪ್ಪತ್ತೈದನೇ ತಾರೀಕಿನಂದು. ಅದಾದ ನಂತರ ಕಾರ್ಮಿಕ ಇಲಾಖೆಗೆ ಕೂಡ ನಾವು ಒಂದು ಇನ್ಫಾರ್ಮೇಶನ್ ಅನ್ನ ಪಾಸ್ ಮಾಡ್ತೀವಿ. ದೀಪಾ ಬಂಡಿ ಅನ್ನುವಂತಹ ಕಾರ್ಮಿಕ ನಿರೀಕ್ಷಕರು ತಮ್ಮ ತಂಡದೊಂದಿಗೆ ಹೋಗಿ ಆ ಫಾರ್ಮ್ಗೆ ಭೇಟಿ ನೀಡ್ತಾರೆ. ಅದಾದ ನಂತರ ಏನ್ ಕ್ರಮ ಆಯ್ತು ಅನ್ನೋದನ್ನೇ ಕೂಡ ಇವರು ಸ್ಪಷ್ಟವಾಗಿ ಹೇಳ್ತಾ ಇಲ್ಲ. ಏನಾಗಿದೆ, ಅವರಿಗೆ ನೋಟಿಸ್ ನೀಡಿದ್ದೀವಿ ಅಂತ ಹೇಳಿ ಇವರು ಏನ್ ಫೋನ್ ಕರೆ ಮೂಲಕ ನಮ್ಗೆ ಹೇಳ್ತಾ ಇದ್ದಾರೆ. ಬಟ್ ನೋಟಿಸ್ ಅನ್ನ ಕಾಪಿ ನೀಡೋದಕ್ಕೆ ಬಹಳ ಮೀನಮೇಷೆಯನ್ನ ಎಣಿಸ್ತಾ ಇದ್ದಾರೆ ಇವರು. ಈಗಲೂ ಕೂಡ ನೀವು ಆಫೀಸಿನ ದೃಶ್ಯಾವಳಿಗಳಲ್ಲಿ ನೋಡಬಹುದು, ಬಂಡಿ ಮೇಡಮ್ ಅವರು ಆಫೀಸಲ್ಲಿ ಇಲ್ಲ, ಇವರು ಯಾವುದೋ ಮೀಟಿಂಗಿನ ಕಾರಣ ಹೊರಗಡೆ ಹೋಗಿದ್ದಾರೆ ಅಂತ ಅನಿಸ್ತಾ ಇದೆ. ಆದ್ರೆ ಇವರು ಕೊಟ್ಟಂತಹ ಒಂದು ನೋಟಿಸ್ ಕಾಪಿಯನ್ನ ಸಾರ್ವಜನಿಕರು ನೀಡೋದಕ್ಕೆ ಇಷ್ಟೊಂದು ಮೀನಮೇಷ ಎಣಿಸ್ತಾ ಇರೋದಕ್ಕೆ ಕಾರಣ ಏನು ಅನ್ನೋದು ತಿಳಿದು ಬರ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ವರದಿಗಾರರ ವರದಿಗಾರರ ಕೈಯಿಂದಲೇ ಕೂಡ ಒಂದು ಲೆಟರ್ ಅನ್ನ ಬರ್ಸ್ಕೊಂಡು ಆಮೇಲೆ ನಿಮ್ಗೆ ಒಂದು ನೋಟಿಸ್ ಪ್ರತಿಯನ್ನ ನೀಡ್ತೇವೆ ಅನ್ನುವಂತಹ ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಹೀಗಾಗಬಾರ್ದು. ಯಾಕೆಂತಂದ್ರೆ ಯಾರೋ ಒಂದು ಸ್ಟಿಂಗ್ ಆಪರೇಷನ್ ಮುಖಾಂತರ ಸಮಾಜದಲ್ಲಿ ನಡೆಯುವಂತಹ ಅನ್ಯಾಯಗಳ ವಿರುದ್ಧ ಹೋರಾಟ ಮಾಡುವಂತಹ ಒಂದು ಮಾಧ್ಯಮದವರ ವಿರುದ್ಧ ಇವರು ಏನ್ ಮಾಡ್ತಾ ಇದ್ದಾರೆ, ಇವ್ರ ಹೆಸರುಗಳನ್ನ ಲೆಟರ್ ಬರ್ಸ್ಕೊಂಡು ಹೆಸರುಗಳನ್ನ ಪಾಸ್ ಮಾಡಿದ ತಕ್ಷಣ ಬೇರೆಯವರ ಕಡೆಯಿಂದ ಮಾಧ್ಯಮದವರ ಮೇಲೆ ಅಟ್ಯಾಕ್ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಹೀಗಾಗಬಾರ್ದು. ಇವ್ರ ಕೆಲಸಗಳನ್ನ ಇವ್ರು ಕರೆಕ್ಟ್ ಆಗಿ ಮಾಡಿದ್ದೇ ಆದ್ರೆ ನಾವು ಬಂದು ಎಂಟರ್ಫೇರ್ ಆಗಿ ಇಂತಹ ಒಂದು ವರದಿಗಳನ್ನ ಬಿತ್ತರಿಸುವಂತಹ ಪ್ರಮೇಯ ಇಲ್ಲಿ ಬರೋದಿಲ್ಲ. ಇನ್ನಾದ್ರೂ ಕೂಡ ಎಚ್ಚೆತ್ತುಕೊಂಡು ಬಂಡಿ ಮೇಡಮ್ ಅವರು ಈ ಬಗ್ಗೆ ಸೂಕ್ತವಾದಂತಹ ಕ್ರಮ ಕೈಗೊಳ್ಳಬೇಕು ಮತ್ತು ತಾವು ನೀಡಿದಂತಹ ನೋಟಿಸ್ ನೀಡಿದ್ದೇ ನಿಜ ಆದ್ರೆ ಮಾಧ್ಯಮದವರಿಗೆ ಅದನ್ನ ಕೊಡಬೇಕು ಮತ್ತೆ ಸಾರ್ವಜನಿಕರ ಸತ್ಯಾಸತ್ಯತೆಯನ್ನ ತಿಳಿಸುವಂತ ಪ್ರಯತ್ನವನ್ನು ಮಾಡಬೇಕಾಗಿದೆ. ನಾನು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಒಂದು ಕಾಲ್ ಕೂಡ ಮಾಡಿದೆ, ಆದ್ರೂ ಕೂಡ ಅವರು ಕಾಲ್ ರಿಸೀವ್ ಮಾಡುವಂತೆ ಕಾಣ್ತಾ ಇಲ್ಲ. ನಿಮ್ಮ ಮುಂದೆ ಈಗ ಮತ್ತೊಂದು ಸರಿ ಬೇಕಾದ್ರೆ ಕಾಲ್ ಮಾಡ್ತಾ ಇದ್ದೀನಿ, ನಂಬರ್ನು ಬೇಕಾದ್ರೆ ನೀವು ಟ್ರೇಸ್ ಮಾಡ್ಬೋದು. ಇದು ದೀಪಾ ಬಂಡಿ ಅವರು, ಕಾರ್ಮಿಕ ಇಲಾಖೆಯ ನಿರೀಕ್ಷಕರು. ಇವರಿಗೆ ಕಾಲ್ ಮಾಡ್ತಾ ಇದ್ದೀವಿ. ನೀವು ಎಷ್ಟು ಸರಿ ಕಾಲ್ ಮಾಡಿದ್ರು ಕೂಡ ಅವರು ತೆಗಿತಾ ಇಲ್ಲ. ಹಾಗಾದ್ರೆ ಇಂಡೈರೆಕ್ಟ್ ಆಗಿ ಇವರು ಕೂಡ ಈ ಇಂತಹ ಅಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂತ ಅನುಮಾನಗಳು ಕಾಡದೆ ಇರುವುದು. ಇದಕ್ಕೆ ಸಂಬಂಧಪಟ್ಟಂತೆ ಇಂಚಿಂಚು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗುತ್ತೆ ಮತ್ತು ಇವರು ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲಿಯವರೆಗೂ ಕ್ರಮ ಕೈಗೊಳ್ಳೋದಿಲ್ವೋ ಅಲ್ಲಿವರೆಗೂ ಇವರ ಇಲಾಖೆಗೆ ಪ್ರಶ್ನೆ ಮಾಡೋದನ್ನ R K twenty two news Kannada ಬಿಡೋದಿಲ್ಲ. ನೋಡ್ತಾ ಇರಿ R K twenty two news Kannada, Shivajolad, Bailhongal.
ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.